ಭೋಗ್ಯಕ್ಕೆ ಕೊಟ್ಟು ಕೃಷಿ ಭೂಮಿ ಕಬ್ಜಾ, ಸಿಡಿದೆದ್ದ ಭೂಮಾಲೀಕರು ಟ್ರ್ಯಾಕ್ಟರ್ಗೆ ಅಡ್ಡಲಾಗಿ ಮಲಗಿ ಆಕ್ರೋಶ, ಭೂಮಿ ಬಿಡಿಸಿಕೊಡಿಸುವಂತೆ ಮನವಿ. ಭೋಗ್ಯಕ್ಕಾಗಿ ನೀಡಿದ ಭೂಮಿಗೆ ಅಕ್ರಮವಾಗಿ ಬೇಲಿ ನಿರ್ಮಿಸಿ ಮಾಲೀಕರಿಗೆ ಪ್ರವೇಶ ನಿರ್ಬಂಧಿಸಿ ಜಮೀನುಗಳನ್ನು ಕಬಳಿಸಲು ಹೊಂಚು ಹಾಕಿದ ರಿಯಲ್ ಎಸ್ಟೇಟ್ ದಂಧೆಕೋರರಿಗೆ ಬಿಸಿ ಮುಟ್ಟಿಸಿದ ಘಟನೆ ಚಾಮರಾಜನಗರ ಗುಂಡ್ಲುಪೇಟೆ ತಾಲೂಕು ಬೇಗೂರು ಸಮೀಪದ ಪಿಸಿ ವರ್ಗೀಸ್ ಕಾಲೋನಿಯಲ್ಲಿ ನಡೆದಿದೆ. ಟ್ರ್ಯಾಕ್ಟರ್ಗಳನ್ನು ತಂದು ಅಕ್ರಮವಾಗಿ ಭೂಮಿಯನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳಲು ಮುಂದಾದ ಪ್ರಯತ್ನಕ್ಕೆ ಭೂಮಾಲೀಕರು ಅಡ್ಡಿಪಡಿಸಿದ್ದಾರೆ. ಟ್ರ್ಯಾಕ್ಟರ್ ಮುಂದೆ ಮಲಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಮೈಸೂರು ಜಿಲ್ಲೆಯಲ್ಲಿರುವ ಪ್ರಸಿದ್ಧ ಜಲಾಶಯಗಳಾದ ಕಬಿನಿ, ನುಗು ಮತ್ತು ತಾರಕ ಜಲಾಶಯಗಳ ನಿರ್ಮಾಣದ ಸಂದರ್ಭದಲ್ಲಿ ಕಾಮಗಾರಿ ಪ್ರಾರಂಭದಿಂದ ಮುಗಿಯುವ ತನಕವೂ ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡಿದ ಹಿಂದುಳಿದ ವರ್ಗದ ಬೋವಿ ಜನಾಂಗದ ಸುಮಾರು ಐವತ್ಮೂರು ಕುಟುಂಬಗಳಿಗೆ ಪ್ರಾಮಾಣಿಕ ಸೇವೆಯನ್ನು ಗುರುತಿಸಿ ಸಾವಿರದ ಒಂಬೈನೂರ ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ಅಂದಿನ ರಾಜ್ಯ ಸರ್ಕಾರ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬೇಗೂರು ಸಮೀಪದ ಪಿಸಿ ವರ್ಗೀಸ್ ಕಾಲೋನಿ ಎಂದು ನಾಮಕರಣ ಮಾಡಿ ಸರ್ಕಾರದಿಂದ ಖಾಲಿ ನಿವೇಶನ ಮತ್ತು ವಾಸದ ಮನೆಯ ಸೌಲಭ್ಯವನ್ನು ಕಲ್ಪಿಸುವುದರ ಜೊತೆಗೆ ಶಾಶ್ವತ ಜೀವನೋಪಾಯಕ್ಕಾಗಿ ಐವತ್ಮೂರು ಶ್ರಮಜೀವಿಗಳ ಕುಟುಂಬಕ್ಕೆ ತಲಾ ಮೂರು ಪಾಯಿಂಟ್ ಎರಡು ಸೊನ್ನೆ ಎಕರೆ ಕೃಷಿ ಭೂಮಿಯನ್ನು ನೀಡ ನೀಡಿತ್ತು. ಸಾಕಷ್ಟು ವರ್ಷಗಳ ಕಾಲ ಸರ್ಕಾರ ನೀಡಿದ ಕೃಷಿ ಭೂಮಿಯಲ್ಲೇ ಜೀವನೋಪಾಯ ಮಾಡಿಕೊಂಡಿದ್ರು. ಕೆಲವು ವರ್ಷಗಳ ಹಿಂದೆ ಊಟಿ ಮೂಲದಿಂದ ಬಂದ ರಿಯಲ್ ಎಸ್ಟೇಟ್ ಮಾಲೀಕರ ತಂಡ ಈ ಜಮೀನುಗಳಲ್ಲಿ ಬಾಳೆ, ಶುಂಠಿ ಬೆಳೆಯುವುದಾಗಿ ನಂಬಿಸಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳಂತೆ ಭೋಗ್ಯ ಮಾಡಿಕೊಂಡ್ರು. ಎರಡು ವರ್ಷಗಳಲ್ಲಿ ತಮ್ಮ ಬಣ್ಣ ಬಯಲು ಮಾಡಿದ ಊಟಿ ಮೂಲದ ವ್ಯಕ್ತಿಗಳು ಜಮೀನುಗಳಿಗೆ ಬೇಲಿ ನಿರ್ಮಿಸಿ ಮಾಲೀಕರ ಪ್ರವೇಶಕ್ಕೆ ನಿರ್ಬಂಧ ಹೇರಿದ್ರು. ತಮ್ಮ ಭೂಮಿಯನ್ನ ಭೂಮಿಯನ್ನ ಕಬಳಿಸಲು ಹೊಂಚು ಹಾಕಿದ ವ್ಯಕ್ತಿಗಳಿಂದ ರಕ್ಷಿಸಿಕೊಳ್ಳಲು ಮಾಲೀಕರು ನಿರಂತರವಾಗಿ ಯತ್ನಿಸಿ ವಿಫಲವಾದ ಹಿನ್ನೆಲೆ ನಾಲ್ಕು ದಿನಗಳ ಹಿಂದೆ ತಮಗೆ ದಯಾಮರಣಕ್ಕೆ ಅನುಮತಿ ನೀಡುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡಿದರು. ಭೂಮಿಯನ್ನ ಹಿಂದಕ್ಕೆ ಕೊಡಿಸುವುದಾಗಿ ಭರವಸೆ ನೀಡಿದ್ದ ಗುಂಡ್ಲುಪೇಟೆ ತಹಶೀಲ್ದಾರ್ ಅವರು ಮೌನಕ್ಕೆ ಶರಣಾದರು. ಇದೀಗ ಊಟಿ ಮೂಲದ ವ್ಯಕ್ತಿಗಳು ಮಾಲೀಕರನ್ನ ಒಕ್ಕಲೆಬ್ಬಿಸುವ ಕೆಲಸಕ್ಕೆ ಕೈ ಹಾಕಿ ಟ್ರ್ಯಾಕ್ಟರ್ ತಂದು ಕಾರ್ಯಾಚರಣೆ ಆರಂಭಿಸಿದಾಗ ಭೂಮಾಲೀಕರು ಸಿಡಿದಿದ್ದಾರೆ. ಟ್ರ್ಯಾಕ್ಟರ್ಗೆ ಅಡ್ಡಲಾಗಿ ಮಲಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಭೂಮಿಯನ್ನ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅಂತ ಪಟ್ಟು ಹಿಡಿದಿದ್ದಾರೆ. ದಲಿತ ಸಂಘಟನೆಯ ಮುಖಂಡರು ಭೂ ಮಾಲೀಕರ ಪರ ಬ್ಯಾಟ್ ಬೀಸಿ ತಮಿಳುನಾಡಿನ ವ್ಯಕ್ತಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಭೂಮಿಯನ್ನ ಮೂಲ ಮಾಲೀಕರಿಗೆ ನೀಡದಿದ್ದಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳುವ ಎಚ್ಚರಿಕೆ ಕೂಡ ನೀಡಿದ್ದಾರೆ.
ನೋಡಿ, ನಿಮ್ದಾರ ಆಗ್ಲಿ ಅವ್ರದಾರ ಆಗ್ಲಿ ನಂಗೆ ಯಾಕದು? ಏ, ನಮ್ಮಪ್ಪನ ಮನೆ ಅಷ್ಟೇ ಸ್ವಂತ ಹೋಗೋದಾಗ್ಲಿ ಅಲ್ವಾ? ಆ, ಅಷ್ಟೇ.
ನಾವೇನು ಮಾತಾಡ್ತಾ ಇಲ್ಲ.
ಆ, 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 ಅವತ್ತು ಕೇಳ್ಕೊಳ್ಳಿ ಅಷ್ಟೇ.
ಸರಿ ಅಣ್ಣ, ಆಯ್ತಣ್ಣ.
ನಾನು ಅದೇ ತಾನೇ ಕೇಳ್ತಾ ಇರೋದು. ಫೋನ್ ಎತ್ತಾಗ ಸುಮ್ಮನೆ ಏನಿಲ್ವಾ?
ಸ್ಟಾರ್ಟ್ ಮಾಡು.
ಹಾ, ಹೌದು ಹೌದು ಅಣ್ಣ.
ಅವನಿಗೆ ತಿಥಿ ಕಾಣಿಸ್ಬೇಕು, ಆ ಲೋಪಮಾನ ತಿಥಿ ಕಾಣಿಸ್ಬೇಕು.
ಹತ್ಸ್ಬಿಟ್ಟು
ಸುಮ್ಮನೆ ಒಬ್ರಿಗೆ ಮೋಸ, ಒಬ್ರಿಗೆ ಒಳ್ಳೇದು, ಒಬ್ರಿಗೆ ಕೆಟ್ಟದು ಮಾಡೋದು ಕಂತ್ರಿ ಮಕ್ಕಳು. ಸುಲಮಾನ ನಿಮ್ಗೆಲ್ಲ ಬಂದಿದ್ದಾರೆ ಬೋಯ್ಗಳು ಅಂದ್ರೆ ನಿನ್ನ ಕೆಳಗಡೆ ಬಿದ್ದಿದ್ದಾರ, ಕೆಳಗಡೆ ಬಿದ್ದಿದ್ದಾರ ಹೇಳಿದ್ವಿ.
ಇಲ್ಲಿ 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 ಅಮ್ಮ ಹೋಗ್ಬೇಡಿ. ನೀವೇನ್ ಆಯ್ತು, ನಿಮ್ಗೆ ಏನ್ ಬೇಕು? ನ್ಯಾಯ ಸಿಗ್ಬೇಕು ತಾನಿಯ?
ನಾ ಎಷ್ಟು ಸತಿ ಸಾರಿ ಸರಿ ಅದು?
ಅಲ್ವಾ?
ಈಗ ನೀವು ನೀವು ಸಿಗ್ ಆಯ್ತು ಆಯ್ತು.
ನ್ಯಾಯ ಸಿಗ್ತಾ ಇಲ್ಲ
ಹಾ, ನ್ಯಾಯ ಸಿಕ್ಕದಿಲ್ಲ. ಯಾವ ಕೋರ್ಟ್ ಹೋದ್ರು ನ್ಯಾಯ ಸಿಕ್ಕಲ್ಲ. ಎಲ್ಲ ಲಂಚ ಕೊಟ್ಟು ಮಡಗ್ಬಿಟ್ಟಾನೆ, ಎಲ್ಲ ಲಂಚ ಕೊಟ್ಟು ಮಡಗ್ಬಿಟ್ಟಾನೆ. ನಮ್ಗೆ ಯಾವ ನ್ಯಾಯ ಸಿಕ್ಕಲ್ಲ. ಇವನ ತಿದ್ದಿ ಕಾಣಿಸ್ಬೇಕು. ಇವನು ಹೊಡೆದು ಸಾಯಿಸಿದ್ರೆ ಮಾತ್ರ
ನಮ್ಮ ಮಕ್ಕಳ ಬದುಕ್ಲಿ.
ಅಲ್ಲ, ಇವನು ಹೊಡೆದು ಸಾಯಿಸಿದ್ರೆ ಮಾತ್ರ ನಮ್ಗೆ ಇದು ನ್ಯಾಯ ಸಿಕ್ಕದು.
ನೀವು ಮಾಡಿ ಮಾಡಿ.
ಯಾರನ್ನ ನಮ್ಮನ್ನ ಹೊಡೆದು ಹೋಗ್ಲಿ ಸರಿ, ಅವ್ರ ಹಂಗ ಆಗಿದ್ದು.
ಅಲ್ಲಿ ಕೂತ್ಕೊಳ್ಳಿ.
ನಿಮ್ಗೆಲ್ಲ ನಮ್ಗೆಲ್ಲ.
ಆಗ್ಲೇ ಹೇಳ್ಬಿಟ್ಟಿದ್ರಿ ಮಾತಾ,
ಯಾವತ್ತು ಹೇಳಿಲ್ವಾ? ಆವತ್ತು ನಾವ್ ಹೇಳಿಲ್ವಾ? ನಿಮ್ಗೆ ಹೇಳಿದಿಲ್ವಾ? ಗುಂಡಿ ತೋಡೋದಕ್ಕೆ ಹೇಳಿಲ್ವಾ? ಹೇಳಿದೆ ಇಲ್ವಾ? ಏನಂದ್ರಿ? ನಾವು ಗುಂಡಿ ಮಾತ್ರ ತೋರ್ತೀವಿ, ನಾವು ಅಲ್ಲಿ ಸಾರು ಹಾಕ್ಬೇಡ, ಊಟ ಹಾಕ್ಬೇಡ ಅಂತ ಹೇಳಿದ್ರಿ. ನಾವು ಮರ್ಯಾದೆಗೆ ಹೊಂಟೋದ.
ಅಷ್ಟೇ ಅಣ್ಣ ಅಣ್ಣ, ನಮ್ದು ಏನೋ
ಹೋದ್ರ ಒಂದು ಒಂದ್ ಆರು ತಿಂಗಳು ಜೈಲು, ಇದ್ರೆ ಒಂದ್ ಆರು ತಿಂಗಳು ಈ ಕಡೆ.
ಕೂತ್ಕೊಳ್ಳಿ.
ಏನು ನೀನು ವಿಡಿಯೋ ಮಾಡ್ತೀಯಾ?
ಕಿತ್ಕೊಳ್ಳಿ ಕಿತ್ಕೊಳ್ಳಿ, ಮೊಬೈಲ್ ಕಿತ್ಕೊಳ್ಳಿ, ಮೊಬೈಲ್ ಕಿತ್ಕೊಳ್ಳಿ, ಮೊಬೈಲ್ ಕಿತ್ಕೊಳ್ಳಿ, ಮೊಬೈಲ್ ಕಿತ್ಕೊಳ್ಳ, ಮೊಬೈಲ್ ಕಿತ್ಕೊಳ್ಳ ಅಂತ, ಮೊಬೈಲ್ ಕಿತ್ಕೊಳ್ಳ.
ಮೊಬೈಲ್ ಕಿತ್ಕೊಳ್ಳಿ.
ಮೊಬೈಲ್
ಮಾಡಿ ಕಳಿಸ್ಬಾರ, ಮೊಬೈಲ್ ಕಿತ್ಕೊಳ್ಳಿ.
ಮೊಬೈಲ್ ಮೊಬೈಲ್ ಕಿತ್ಕೊಳ್ಳಿ.
ಹೋಗಿ ಅವ್ರ ಮೊಬೈಲ್ ಕಿತ್ಕೊಳ್ಳಿ.
ನೀ ಯಾಕೆ ವಿಡಿಯೋ ಮಾಡ್ತೀನಿ ಕೇಳು ಹೋಗೋಣ ಅಲ್ಲಿ. ಅವ್ರು ನೀವು ಉಂಟು ವಿಡಿಯೋ ಯಾಕೆ ಮಾಡ್ತೀನಿ ಅಂತ ಕೇಳು. ಕಿತ್ಕೊಳ್ಳ ಮೊಬೈಲ್ನಲ್ಲಿ. ಹೋಗೋಣ, ಮೊಬೈಲ್
ಇಂಟ ತಗೋ ಬರ್ನಿಲ್ಲ ಫಸ್ಟ್ ಫಸ್ಟ್ ಇಂಟ.
ನೋಟಿಸ್ ಕಳ್ಸಿದ್ರಾ?
ಅವರು ಕಳ್ಸ್ತಾರ.